ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮರೆಯ ಸುರುಳೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ. ಈ ಪದ ಯಾಕೆ ಹೇಳಿದೆ, ಈ ವಾಕ್ಯಗಳು ಯಾಕೆ ಹೇಳಿದೆ ಅಂತಂದ್ರೆ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ, ಎಲ್ಲರೂ ಕೂಡ ಒಂದು ಸಹಯೋಗದಿಂದ ಶ್ರೀಯುತ ಎನ್ ಸುರೇಶ್ ಅವರು ನಲ್ಲಿ ಸುಮಾರು ವರ್ಷಗಳ ಕಾಲ ವೃತ್ತಿಯನ್ನ ಸಲ್ಲಿಸಿದ್ದಾರೆ. ನಾವು ಸೇರಿರ್ತಕ್ಕಂಥ ವಿಶೇಷ ಅವರಿಗೆ ಬೀಳ್ಕೊಡುಗೆ ಮತ್ತು ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮಾರಂಭಕ್ಕೆ ಎಲ್ಲರೂ ಕೂಡ ಹೃದಯಪೂರ್ವಕವಾಗಿ ಆಹ್ವಾನವನ್ನ ಮಾಡ್ತಾ ಇದ್ದೇವೆ.
ಸುರೇಶ್ ಸರ್ ಅವರ ಒಂದು ವಯೋನಿವೃತ್ತಿ ಕಾರ್ಯಕ್ರಮವನ್ನು ಇಂದು ನಮ್ಮ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಶಾಲೆಯಲ್ಲಿ ಸುಮಾರು ಮೂರು ವರ್ಷಗಳಿಂದ ಕ್ರಿಯಾಶೀಲರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈ ಶಾಲೆಗೆ ನಾವು ನಾನು ಎರಡ್ ಸಾವಿರದ ಇಪ್ಪತ್ತೊಂದು ಜ ಡಿಸೆಂಬರ್ ಹನ್ನೆರಡರಂದು ನಾನು ಈ ಶಾಲೆಗೆ ಬಂದೆ. ಅವರು ಮತ್ತೆ ಮೇನಲ್ಲಿ ಮೇ ಹದಿನೇಳನೇ ತಾರೀಕು ಈ ಶಾಲೆಗೆ ಬಂದು ಆ ಅನೇಕ ಇಲ್ಲಿ ಮೊದಲು ಸ್ವಲ್ಪ ಸಮಸ್ಯೆಗಳಿತ್ತು. ಮೊದಲು ಕೆಲವರು ಮಹಿಳಾ ಶಿಕ್ಷಕರಿಂದ ಆ ಸಮಸ್ಯೆಗಳನ್ನ ಪರಿಹಾರ ಮಾಡಕ್ ಆಗ್ತಾ ಇಲ್ಲ. ಅಂತ ಸಮಯದಲ್ಲಿ ನಾವು ಈ ಶಾಲೆಗೆ ಬಂದು ಈ ಶಾಲೆಯಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಗ್ರಾಮಸ್ಥರ ನೆರವಿನಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಭಿವೃದ್ಧಿ ಪಥದಲ್ಲಿ ನಾವು ಶಾಲೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಶಾಲೆ ಸುಮಾರು ಮೂರು ವರ್ಷಕ್ಕೆ ಮುಂಚೆ ಹಳೆ ಬಿಲ್ಡಿಂಗ್ ಅಲ್ಲಿ ನಡೀತಾ ಇತ್ತು. ನಾವು ಬಂದಾಗ ಆ ಬಿಲ್ಡಿಂಗ್ ಅಲ್ಲಿ ಮಕ್ಕಳು ಕೂರ್ಸೋಕ್ ಕೂಡ ಭಯ ಆಗ್ತಾ ಇತ್ತು. ಇಲ್ಲಿ ಸೋರೋದು ಆ ಇತ್ತು ಎಲ್ಲ ಒಂದು ಇದಿತ್ತು. ಅಂತ ಸಮಯದಲ್ಲಿ ಇದೇ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಾದಂತ ಈ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಶ್ರೀ ವೆಂಕಟರಾಮ್ ಸರ್ ಅವರ ತಮ್ಮ ಚನ್ನಕೇಶವರು ಅವರು ಏರೋಸ್ಪೇಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದು ದಿವಸ ಯಾವ್ದೋ ಒಂದು ದಾಖಲೆಯನ್ನ ಬರ್ಕೊಳಕ್ ಬಂದ್ರು ಇಲ್ಲೇ. ಅವರು ನೋಡ್ಬಿಟ್ಟು, ಸರ್ ಏನ್ ಸರ್ ಮಾಡೋದು, ಈ ತರ ಇದೆ ಅಂತ ನಾವ್ ಹೇಳ್ದು, ಸರ್ ನಮ್ಮ ಕಂಪನಿಯವರು ಚಿಂತಾಮಣಿ ತಾಲೂಕಲ್ಲಿ ಒಂದು ಸುಸಜ್ಜಿತವಾದ ಒಂದು ಶಾಲೆ ನಿರ್ಮಾಣ ಕೊ- ಮಾಡ್ಕೊಟ್ಟಿದ್ದಾರೆ, ನಾವು ಇಲ್ಲೊಂದು ಪ್ಲಾನ್ ಮಾಡೋಣ ಅಂತ ಮೊದಲು ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡ್ತೀವಿ ಅಂತ ಬಂದ್ರು. ಕಂಪನಿಯ ಎಲ್ಲ ಅಧಿಕಾರಿಗಳು ಬಂದು ಒಂದ್ಸಲ ನೋಡಿದಾಗ, ಇಲ್ಲ ಇಲ್ಲೊಂದು ದೊಡ್ಡ ಒಂದು ಬಿಲ್ಡಿಂಗ್ ಮಾಡ್ಬೇಕು ಅಂತ ಅವರು ತೀರ್ಮಾನ ಮಾಡ್ಕೊಂಡು ಶೌಚಾಲಯದ ಜೊತೆಗೆ ಏಳು ಕೊಠಡಿಗಳನ್ನ ನಿರ್ಮಿಸಿಕೊಟ್ಟರು. ಇಂಥ ಕಾರ್ಯಗಳನ್ನು ಗ್ರಾಮಸ್ಥರು ನಮಗೆ ಸಂಪೂರ್ಣ ಸಹಕಾರ ಕೊಟ್ಟರು. ಯಾವುದೇ ಅಡ್ಡಿ ಆತಂಕ ಮಾಡಲಿಲ್ಲ. ನಮ್ಮ ಶಾಲೆ ಅಭಿವೃದ್ಧಿಯಲ್ಲಿ ಅವರು ಕೈ ಜೋಡಿಸಿದ್ರು. ಇಂಥ ಸಮಯದಲ್ಲಿ ಸ್ವಲ್ಪ ಎಡವಟ್ಟಾಯ್ತು. ಇಲ್ಲಾಂದ್ರೆ ಇನ್ನ ಒಂದು ಬೆಂಗಳೂರಲ್ಲಿ ಇರುವ ಕಟ್ಟಡ ಮಾಡ್ಬೇಕು ಅಂತ ಅವ್ರು ಬಂದಿದ್ದು. ಅವ್ರು ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಯಾವ್ದೋ ಒಂದು ವಿಷಯದಲ್ಲಿ ಬೇಜಾರಾಗಿ ಹೊರಟೋದ್ರು. ಇನ್ನ ಕಾಂಪೌಂಡ್ ಇಂಥದ್ರಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ಹೈಟೆಕ್ ಲೈಬ್ರರಿ ಎಲ್ಲ. ಆದ್ರೆ ಸ್ವಲ್ಪ ಗೊಂದಲ ಉಂಟಾಯ್ತು. ಅದರಿಂದ ಆ ಕಾಮಗಾರಿಯನ್ನ ಮುಕ್ಕಾಲು ಭಾಗ ಮುಗಿಸ್ಬಿಟ್ಟು ಹೋದ್ರು. ಇಂಥ ಸಮಯದಲ್ಲಿ ನಾವಿಬ್ರು ಸುರೇಶ್ ಅವರು ನಾವು ಸೇರ್ಕೊಂಡು ಈ ಶಾಲೆನ ಅಭಿವೃದ್ಧಿ ಮುನ್ನಡ್ಕೊಂಡು ಬರ್ತಾ ಇದ್ವು. ಇಂದು ಅವರು ಮೂವತ್ನಾಲ್ಕು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನ ಮಾಡಿ ತಮ್ಮ ಸೇವಾ ವೃತ್ತಿಯಲ್ಲಿ ಕಾಯಕವೇ ಕೈಲಾಸ ಅಂತ ನಂಬಿ ಅನೇಕ ವಿದ್ಯಾರ್ಥಿಗಳನ್ನು ಸಮಾಜದಲ್ಲಿ ಸೃಷ್ಟಿಸಿ ಸದ್ಗುಣ ಒಂದು ಸಮಾಜವನ್ನು ನಿರ್ಮಾಣ ಮಾಡಲು ಮೂವತ್ನಾಲ್ಕು ವರ್ಷಗಳ ಕಾಲ ಸತತ ಪ್ರಯತ್ನ ಪಟ್ಟು ಇಂದು ವಯೋವೃತ್ತಿ ಹೊಂದ್ತಾ ಇದ್ದಾರೆ. ಅವರ ವಿದ್ಯಾರ್ಥಿಗಳು ಅನೇಕ ಇಲಾಖೆಗಳಲ್ಲಿ ಅನೇಕ ಒಂದು ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ. ಅಂತ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾರ ಕೆಲವು ವಿದ್ಯಾರ್ಥಿಗಳು ಇಲ್ಲಿ ನಮ್ಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವ್ರ ವಿದ್ಯಾರ್ಥಿಗಳು ಬಂದು ಇಲ್ಲಿ ಅಂತ ಸೇವೆಯನ್ನ ಇಲ್ಲಿ ಮುಂದುವರಿಸ್ಕೊಂಡು ಬಂದು ಶಿಕ್ಷಕ ವೃತ್ತಿಯನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬಂದು ಕೋಲಾರಿಂದ ನಾವು ಕೋಲಾರಿಂದ ಟ್ರಾವೆಲ್ ಮಾಡ್ತಾ ಇದ್ರು. ಸಮಯಕ್ಕೆ ಸರಿಯಾಗಿ ಬಂದು ಪ್ರಾರ್ಥನಾ ಸಮಯದಲ್ಲಿ ಪಾಲ್ಗೊಂಡು ಮಕ್ಕಳ ಒಂದು ಶ್ರೇಯಾಭಿವೃದ್ಧಿಗಾಗಿ ಮುಡಿನೂರು ಶಾಲಾ ಒಂದು ಶ್ರೇಯಾಭಿವೃದ್ಧಿಗಾಗಿ ದುಡಿಮೆ ದುಡಿಯುವ ನಮ್ಮ ಈ ಬರ್ತಿ ಶಾಲೆಯ ಮುಖ್ಯ ಶಿಕ್ಷಕರು ಇಂದು ವಯೋನಿವೃತ್ತಿ ಆಗ್ತಾ ಇದ್ದಾರೆ. ಇದು ಸಹಜ. ಎಲ್ಲಾ ನೌಕರರು ತಮ್ಮ ಅರವತ್ತು ವರ್ಷ ಆದ ತಕ್ಷಣ ಸೇವಾ ನಿವೃತ್ತಿ ಹೊಂದುತ್ತಾರೆ. ಅವರು ಈ ತರ ಸೇವಾ ನಿವೃತ್ತಿ ಹೊಂದ್ತಾ ಇದ್ದಾರೆ. ಅಂತ ಒಂದು ಕಾರ್ಯಗಳನ್ನು ಮಾಡಿ ಈ ದಿನ ನಮ್ಮ ಶಾಲೆಯಲ್ಲಿ ನಿವೃತ್ತ ಹೊಂದ್ತಾ ಇರೋದು ನಮಗೆ ಸಂತೋಷದಾಯಕ ವಿಷಯ. ಹಿಂಗು ಇನ್ನು ಅವರು ಸಮಾಜದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡಲಿ, ಅವರ ಆರೋಗ್ಯ ಉತ್ತಮವಾಗಿರಲಿ, ಕ್ರಿಯಾಶೀಲವಾಗಿ ಇರಲಿ ಅಂತ ಹಾರೈಸುತ್ತಾ ಈ ಎರಡು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸುರೇಶ್ ಸರ್ ಅವರು ಗೌರವಾನ್ವಿತರು, ಮೃದು ಸ್ವಭಾವದವರು, ಸತತವಾಗಿ ಮೂವತ್ತು ಮೂರು ವರ್ಷಗಳ ಸೇವೆಯನ್ನ ಸಲ್ಲಿಸಿ ಈ ದಿನ ವಯೋನಿವೃತ್ತಿಯನ್ನ ಪಡೆಯ ಪಡೀತಾ ಇದ್ದಾರೆ. ಅಪಾರ ಬಂಧು ಬಳಗ, ಅಪಾರವಾಗಿರ್ತಕ್ಕಂಥ ಸ್ನೇಹಿತರು ಎಲ್ಲರೂ ಆಗಮಿಸಿದ್ದೀರಿ. ಶ್ರೀಯುತರ ಪರವಾಗಿ, ಮುಡಿನೂರು ಕ್ಲಸ್ಟರ್ನ ಎಲ್ಲ ಶಿಕ್ಷಕರ ಪರವಾಗಿ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ, ತಮ್ಮ ಒಂದು ಈ ಅಭಿಮಾನ ಹೀಗೆ ಮುಂದುವರಿಯಲಿ ಅಂತ ಹೇಳ್ತಾ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ವೆಂಕಟಗಿರಪ್ಪನವರೇ, ಓಬಲ್ ರೆಡ್ಡಿ ಅವರೇ, ಸುಬ್ರಹ್ಮಣ್ಯ ಅವರೇ ಹಾಗೂ ಎಲ್ಲ ಅವರ ತಂಡದವರೇ, ಹಾಗೂ ಶ್ರೀನಿವಾಸಪುರ ತಾಲೂಕಿನಲ್ಲಿ ಸತತ ಮೂವತ್ತು ವರ್ಷಗಳ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಸುರೇಶ್ ಸರ್ ಅವರ ಅಭಿಮಾನಿ ತಂಡ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಮಾಜಿ ಅಧ್ಯಕ್ಷರ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣವರೇ, ಕಿಟ್ಟಣ್ಣವರೇ, ಶ್ರೀನಿವಾಸಪುರ ತಾಲೂಕಿನ ಅಪಾರ ಬಂಧು ಬಳಗದವರೇ, ಈ ದಿನ ಸುರೇಶ್ ರವರು, ಹೆಸರು ಎನ್ ಸುರೇಶ್ ಅಂತ, ಜನ್ಮ ದಿನಾಂಕ ಹದಿನಾರು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಹುಟ್ಟಿರುತ್ತಾರೆ. ಜನ್ಮಸ್ಥಳ ರಾಂಪುರ, ಕೋಲಾರ ತಾಲೂಕು. ಆದ್ರೆ ಇವರ ತಂದೆ ತಾಯಿಯವರ ನಿಜವಾಗಿರ್ತಕ್ಕಂಥ ಹುಟ್ಟೂರು ಬಂಡಾರಹಳ್ಳಿ, ಮುಳಬಾಗಿಲು ತಾಲೂಕು. ತಂದೆಯ ಹೆಸರು ನಾರಾಯಣ ಶೆಟ್ಟಿ, ತಾಯಿಯ ಹೆಸರು ಶಾಂತಮ್ಮ. ಹೊರ ಹುಟ್ಟಿದವರು ರವೀಂದ್ರ ತಮ್ಮ, ವಸಂತ, ವಸಂತಮ್ಮ, ಸುಜಾತಮ್ಮ, ವಿನೋದಮ್ಮ, ಮೂರು ಜನ ತಂಗಿಯರು. ಅಪಾರವಾಗಿರ್ತಕ್ಕಂಥ ಬಂಧು ಬಳಗದವನ್ನ ಹೊಂದಿರ್ತಾರೆ. ಧರ್ಮ ಪತ್ನಿ ವಿಜಯಲಕ್ಷ್ಮಿ ಎಸ್, ಶಿಕ್ಷಕರು, ಅವರನ್ನು ಸಹ ಶಿಕ್ಷಕರೇ. ಮಕ್ಕಳು ದಿವ್ಯಾ ಮತ್ತು ವೇದಾಂತ್. ವಿದ್ಯಾರ್ಹತೆ S S L C, P C H. ಹವ್ಯಾಸಗಳು ಪಂಚಾಂಗ ಪಠಣ, ವಾಸ್ತು ಮಾಡುವುದು. ಸೇವೆಗೆ ಸೇರಿದ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು. ಸತತ ಮೂವತ್ತ್ ಮೂರು ವರ್ಷಗಳ ಸೇವೆ. ಸೇವಾ ವಿವರ: ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಪಿಲ್ಲಕುಂಟೆ, ಶ್ರೀನಿವಾಸಪುರ ತಾಲೂಕ್, ಏಳು ವರ್ಷ ಸೇವೆ. ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗೌರಹಳ್ಳಿ, ಶ್ರೀನಿವಾಸಪುರ ತಾಲೂಕ್, ಸತತ ಇಪ್ಪತ್ತ್ ಮೂರು ವರ್ಷ ಸೇವೆ. ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮುಡಿಯನೂರ್, ಮುಳಬಾಗಿಲು ತಾಲೂಕು, ಈ ಶಾಲೆಗೆ ಮುಖ್ಯೋಪಾಧ್ಯಾಯರಾಗಿ ಬಡ್ತಿ ಪಡೆದು ಸತತ ಮೂರು ವರ್ಷಗಳ ಸೇವೆಯನ್ನ ಪಡೆದು ಈ ದಿನ ಮೂವತ್ತೊಂದನೇ ದಿನ, ಮುಂದಿನ ಮೂವತ್ತನೇ ತಾರೀಕು ಆ, ವಯೋನಿವೃತ್ತಿಯನ್ನು ಪಡೆಯಲಿದ್ದಾರೆ. ಪ್ರಶ- ಪಡೆದ ಪ್ರಶಸ್ತಿಗಳು: ಜನಮೆಚ್ಚಿದ ಶಿಕ್ಷಕ, ನೇಷನ್ ಬಿಲ್ಡರ್ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಗುರುಶ್ರೀ ಪ್ರಶಸ್ತಿ, ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ, ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ. ಇಷ್ಟು ಪ್ರಶಸ್ತಿಗಳನ್ನ ತಮ್ಮ ಮಡಿಲಿಗೆ ಹಾಕೊಂಡಿರ್ತಕ್ಕಂಥ ಸಜ್ಜಲ ಸಜ್ಜನ ಸರಳ ವ್ಯಕ್ತಿತ್ವದ ಮೂರ್ತಿ. ಸಾಧನೆ: ಮೂರು ಶಾಲಾ ಶಾಲೆಗಳಲ್ಲಿ ಗ್ರಾಮಸ್ಥರ, ಎಸ್ ಡಿ ಎಂ ಸಿ ಸದಸ್ಯರ, ಹಳೆ ವಿದ್ಯಾರ್ಥಿಗಳ ಹಾಗೂ ದಾನಿಗಳ ನೆರವು ಪಡೆದು ಶಾಲಾ ಕಾಂಪೌಂಡ್ಗಳನ್ನು ನಿರ್ಮಾಣ ಮಾಡಿರ್ತಾರೆ. ಇವರು ಸಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲಾ ಶಾಲೆಗಳಲ್ಲಿಯೂ ಸಹ ಶೌಚಾಲಯಗಳು, ಶಾಲಾ ಕೊಠಡಿಗಳು, ಶಾಲೆಗೆ ಕಂಪ್ಯೂಟರ್ಗಳು, ಪ್ರಿಂಟರ್ಗಳು, ಶಾಲೆಯ ವಾಟರ್ ಫಿಲ್ಟರ್, ಶಾಲಾ ಮಕ್ಕಳಿಗೆ ಸಮವಸ್ತ್ರಗಳು, ಲೇಖನ ಸಾಮಗ್ರಿಗಳನ್ನು ಒದಗಿಸಲಾಗಿದೆ. ಹಾಗೂ ಶಾಲಾ ವಾತಾವರಣ ಆಕರ್ಷಣೀಯವಾಗಿರುವಂತೆ ಶ್ರಮವಹಿಸಿರುತ್ತಾರೆ. ಹಾಗೂ ಶಾಲಾ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಎಲ್ಲಾ ಶಿಕ್ಷಕರ ಸಹಕಾರದೊಂದಿಗೆ ಕಾಳಜಿ ವಹಿಸಿರುತ್ತಾರೆ. ಶ್ರೀಯುತರು ಈ ನಮ್ಮ ಕಣ್ಣು ಮುಂದೆನೆ ಅವರ ಸಾಧನೆ ಕಾಣಿಸ್ತಾ ಇದೆ. ಅವರು ಬರೋದಕ್ಕೆ ಅಂತ ಮೊದಲು ಇದರ ಚಿತ್ರನೇ, ಈ ಶಾಲೆಯ ಚಿತ್ರನೇ ಬೇರೆ ಆಗಿತ್ತು. ಹಾಗಾಗಿ ಶ್ರೀಯುತರಿಗೆ ಆ ಭಗವಂತ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಹೆಚ್ಚು ಸಂಪತ್ತನ್ನ ಕರುಣಿಸಲಿ. ಅವರು ಇನ್ನು ಮುಂದೆ ಸಂತೋಷವಾಗಿ ಅವರ ಕುಟುಂಬದೊಂದಿಗೆ ಸುಖ ಜೀವನ ನಡೆಸಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನನ್ನ ಒಂದು ಕಿರಿಚ ಕಿರುಪರಿಚಯದ ಪ್ರಾಸ್ತಾವಿಕ ನುಡಿಗಳನ್ನ ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೃತ್ತಿಯನ್ನ.
ಅವರ ಆಯ್ಕೆ ಮಾಡಿಕೊಂಡು ಸುದೀರ್ಘವಾಗಿ ಮೂವತ್ತ ನಾಲ್ಕು ವರ್ಷಗಳ ಕಾಲ ಬಹಳಷ್ಟು ಯಶಸ್ವಿಯಾಗಿ ಸೇವೆ ನಿರ್ವಹಿಸಿಕೊಂಡ್ಬಂದು ಇಲ್ಲಿ ಮುಡಿಯನೂರಲ್ಲಿ ಕೂಡ ಮೂರು ವರ್ಷಗಳಿಂದ ಬಹಳಷ್ಟು ಶಾಲೆಯನ್ನ ಅಭಿವೃದ್ಧಿಪಡಿಸಿ ಹಲವಾರು ಸಮಸ್ಯೆಗಳ ಮಧ್ಯದಲ್ಲೂ ಕೂಡ ಅವರು ಉತ್ತಮವಾದ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಮಾಡಿ ಬಹಳಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಈ ಒಂದು ಶಿಕ್ಷಕ ವೃತ್ತಿ ಅನ್ನೋದು ಬಹಳಷ್ಟು ಶ್ರೇಷ್ಠವಾದ ವೃತ್ತಿ. ಎಲ್ಲ ಇಲಾಖೆಗಳನ್ನ ನಿರ್ಮಾಣ ಮಾಡ್ತಕ್ಕಂತ ಒಂದು ಇಲಾಖೆ ಅಂದ್ರೆ ಈ ಶಿಕ್ಷಣ ಇಲಾಖೆ. ಆ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಿ ಬಹಳಷ್ಟು ಯಶಸ್ವಿಯನ್ನ ಗಳಿಸಿದ್ದಾರೆ. ಇಂಥ ಒಂದು ಪವಿತ್ರವಾದ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡು ಈ ಇಲಾಖೆಗೆ ಮತ್ತು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಒಳ್ಳೆ ಹೆಸರನ್ನು ಗಳಿಸಿಕೊಂಡು ಮುಂದಿನ ದಿನಗಳವರು ನಿವೃತ್ತಿ ಆದ್ಮೇಲೆ ಅವರ ಜೀವನ ಬಹಳಷ್ಟು ಯಶಸ್ವಿಯಾಗಿ ನೆಮ್ಮದಿಯಿಂದ ಜೀವನ ಮಾಡ್ಲಿ ಅಂತೇಳಿ ಆಶಿಸ್ತಾ, ಈ ಇಲಾಖೆಯಿಂದ ಬಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕೂಡ ನಮ್ಮ ಬಿ ಒ ಸೇರಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಅವರೊಟ್ಟಿಗೆ ನಿಂತು ಉತ್ತಮವಾಗಿ ಕೆಲಸ ಮಾಡ್ಕೊಡ್ತೀವಿ ಅಂತೇಳಿ ಆಶಿಸ್ತಾ, ಈ ಒಂದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಆದಂತಹ ವಯೋನಿವೃತ್ತಿ ಹೊಂದಿರತಕ್ಕಂಥ ಸುರೇಶ್ ಸರ್ ಅವರೇ, ನಮ್ಮ ಸಂಘಟನೆಯ ಗುರುಗಳು, ನೆಚ್ಚಿನ ಮುಳಬಾಗಿಲು ತಾಲೂಕಿನ ಕ್ಷೇತ್ರ ಶಿಕ್ಷಕರಂತ ರಾಮಚಂದ್ರ ಸರ್ ಅವರೇ, ನಾವು ಓದುವಾಗ ಮೈಸೂರು ಶಾಲೆಯಲ್ಲಿ ಶಿಕ್ಷಕರಾಗಿದ್ರು ಅವ್ರು, ಮಾವ ಇದ್ರು ಅವರು. ಈಗ ಅವ್ರ ಶ್ರೀಮತಿ ಅವ್ರ ತಂದೆ. ಆಗಿಂದ ಕೂಡ ನಮ್ಮ ಒಡನಾಟ ಮೊದಲಿಂದನೂ ತುಂಬಾ ಅತ್ಯುತ್ತಮವಾಗಿ, ಅದರಲ್ಲಿ ಕೂಡ ಗೌಡಹಳ್ಳಿ ಗ್ರಾಮದಲ್ಲಿ ಸುರೇಶ್ ಅವರು ಎಲ್ಲ ಕೂಲಿ ಮಾಡೋದಕ್ಕೆ ಜನ ಅಂತ ಶಾಲೆಯನ್ನ, ಆ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಎಲ್ಲ ಬಡ ಮಕ್ಕಳು, ಬೋವಿ ಜನಾಂಗ ಇವತ್ತು ಹೆಣ್ಣು ಮಕ್ಕಳಿಂದ ಹಿಡಿದು ಗಂಡು ಮಕ್ಕಳು ಡಾಕ್ಟರ್ ಶಾಲೆ ಆಗಿದ್ದಾರೆ. ಬಡ ಕುಟುಂಬಗಳಲ್ಲಿ ಡಾಕ್ಟರ್ಸ್ ಆಗಿರೋದ್ರೆ ಇವತ್ತು ಬಹಳ ಅಚ್ಚುಮೆಚ್ಚು. ಆ ರೀತಿ ಶಿಕ್ಷಕರ ಸೇವೆಯನ್ನ ಸಲ್ಲಿಸಿ ಇವತ್ತು ಕೂಡ ಆ ಶಾಲೆ ಆ ಭಾಗದಲ್ಲಿ ಹೆಚ್ಚಿನ ಮಕ್ಕಳಿರುವಂತಹ ಶಾಲೆ ಕೂಡ ಅಗ್ಗಳಿಕಾಗಿ ಉಳಿದಿದೆ ಅವರು ಸುರೇಶ್ ಸಾರಿಂದ. ಅಲ್ಲಿರ್ತಕ್ಕಂತಹ ಸಹಪಾಠಿಗಳು ಕೂಡ ಇವ್ರು ಏನು ಅನುಸರಿಸ್ಕೊಂಡ್ ಬಂದಿದ್ರು ಅದೇ ರೀತಿ ಅನುಸರಿಸಿ ಮಕ್ಕಳನ್ನ ಬಹಳ ಅಭಿವೃದ್ಧಿಯಾಗಿ ಶಿಕ್ಷಣ ಉನ್ನತ ಮಟ್ಟಕ್ಕೆ ಏರುವಂತಹ ಮಕ್ಕಳನ್ನ ಅಭಿವೃದ್ಧಿ ಪಡಿಸ್ತಾರಂತ ಆ ಗೌಡಹಳ್ಳಿ ಶಾಲೆಯನ್ನು ನಾನು ಇವತ್ತು ಅಭಿನಂದಿಸ್ತಾ ಇದ್ದೇನೆ. ಆ ಎಲ್ಲಾ ಶಾಲೆಯ ಶಿಕ್ಷಕರು ಇಲ್ಲಿ ಬಂದಿದ್ದಾರೆ. ಹಾಗೇನೆ ಸುರೇಶ್ ಅವರು ಬಹಳ ಸಜ್ಜನಿಕವರು, ಸರಳ ಜೀವಿಗಳು. ಆ ಶಾಲೆಗಂತೂ ಎಷ್ಟೇ ದೂರ ಇರಲಿ ಸಕಾಲಕ್ಕೆ ಆಗಮಿಸಿ ಅಲ್ಲಿರ್ತಕ್ಕಂಥ ಎಲ್ಲ
ಏನು ಸೌಲಭ್ಯಗಳನ್ನು ಬೇಕು ಜನಗಳಿಂದ. ಈಗ ಯಾವತ್ತೂ ಸರ್ಕಾರ ಸೌಲಭ್ಯ ಒದಗಿಸುತ್ತಂದ್ರೆ ಅದು ಅಸಾಧ್ಯವಾದದ್ದು. ಇವ್ರು ಹಂಗಲ್ಲ, ಸೌಲಭ್ಯವನ್ನ ಇರುವ ಜಾಗದಲ್ಲೇ ಜನಗಳಿಂದ, ಪೇರೆಂಟ್ಸ್ ಇಂದ ಪಡೆದು ಆ ಶಾಲೆಯ ಅಭಿವೃದ್ಧಿಗೆ ಬಹಳ ಸಹಕರಿಸ್ತಾ ಇದ್ರು ನಮ್ಮ ಸುರೇಶ್ ಸರ್ ಅವರು. ಹಾಗೇನೆ ನಮ್ಮ ಸಂಘಟನೆ ಕೂಡ ಇವರು ಸುರೇಶ್ ಅವರು ಸತತ ಐದು ಬಾರಿ ಕೂಡ ನಮ್ಮನ್ನ ಈ ಒಂದು ಸಂಘಟನೆಗೆ ಒತ್ತು ನೀಡಿ ನಮ್ಗೆ ಸಹಕರಿಸಿದ್ದಾರೆ. ಅದೇ ರೀತಿ ನಮ್ಮ ಬಿ ಒ ಕೂಡ ಇವತ್ತು ನಾನು ಅವರು ಬರೆದಿದ್ದೇನೆ. ಸಣ್ಣ ಸಂಘಟನೆಗೆ ನಾನು ಮೂರು ಸಾವಿರ ಅಧ್ಯಕ್ಷ ಆಗ್ಬೇಕಂದ್ರೆ ಮೊದಲು ನಮ್ಮ ಬಿ ಒ ಸಾರ್ ಅವರು ಅಂತ ರಾಮಚಂದ್ರ ಸರ್ ಅವರು ಅಂತೇಳಿ ಇವತ್ತು ಅವರಿಗೆ ಆರೋಗ್ಯ ಕೊಟ್ಟು ಒಳ್ಳೇದಾಗ್ಲಿ ಅಂತೇಳಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಆ ಎಲ್ಲ ಅವರವರ ಮಾತುಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಉತ್ತಮ ಸೇವೆಯನ್ನ ಸಲ್ಲಿಸಿರುವಂತವ್ರು, ಒಳ್ಳೆ ಕಮಿಟ್ಮೆಂಟ್ಸ್ ಇದ್ದಂತವ್ರು. ಅಂದ್ರೆ ಮೊದಲಿಂದ ನಾವು ಒಡಂಬಡಿಕೆ ಇತ್ತು, ಜೊತೆಯಲ್ಲೇ ನಾವು ಬೆಳೆದಂಥವ್ರು, ಬಂಡಾರಳ್ಳಿಯಲ್ಲಿ ಚಿಕ್ಕ ಮಕ್ಕಳಿಂದ ಬೆಳೆದಂತವ್ರು. ಅವರು ಯಾವುದೇ ಕೆಲಸವನ್ನ ನಿಷ್ಠೆಯಿಂದ ಮಾಡ್ತಾ ಇದ್ದಂಥವ್ರು. ಮತ್ತೆ ನಮ್ಮ ಮುಖ್ಯ ಶಿಕ್ಷಕ ಸಂಘದಲ್ಲಿ ಒಳ್ಳೆ ಸಹಕಾರವನ್ನು ನೀಡಿಕೊಂಡು ಬಹಳಷ್ಟು ಸಹಕಾರ ನೀಡ್ತಾ ನಮ್ಮೊಟ್ಟಿಗೆ ಇದ್ದಂತವರು. ಮೂರು ವರ್ಷಗಳಲ್ಲಿ ಅಪಾರವಾದ ಒಂದು ವಿಶ್ವಾಸ, ಶಿಕ್ಷಕರ ವಿಶ್ವಾಸ ಮತ್ತೆ ಎಲ್ಲ ಅಧಿಕಾರಿಗಳ ವರ್ಗಗಳ ಅವರ ಅಧಿಕಾರಿಗಳಿಂದ ವಿಶ್ವಾಸವನ್ನು ಗಳಿಸಿದಂತ ವ್ಯಕ್ತಿಗಳು, ಒಳ್ಳೆ ಶಾಲೆಯನ್ನ ಅಭಿವೃದ್ಧಿ ಪಡಿಸಿದಂತವರು. ಮುಡಿಯನೂರು ಶಾಲೆ ಮೋಸ್ಟ್ಲಿ ಲಲಿತಾ ಮೇಡಮ್ ಅವರು ಇದ್ದಾವಾಗ್ಲೂ ಈ ಒಂದು ಬಿಲ್ಡಿಂಗ್ಸ್ ಗೆ ತುಂಬಾ ಸಮಸ್ಯೆ ಇತ್ತು. ಮತ್ತೆ ಸೋಮೇಶ್ ಅವರು ಪ್ರಯತ್ನ ಮಾಡ್ತಾ ಇದ್ರು. ಸೋಮೇ ನಮ್ಮ ಸುರೇಶ್ ಅವರ ಪಾದಾರ್ಪಣೆಯಲ್ಲಿ ಮಾಡಿದ ತಕ್ಷಣ ಎಲ್ಲ ಬಿಲ್ಡಿಂಗ್ಸ್ ಬಹಳಷ್ಟು ಸುವ್ಯವಸ್ಥಿತವಾಗಿ ಆಯಿತು. ಮತ್ತೆ ಶಾಲೆಯೂ ಅಷ್ಟೇ ಒಳ್ಳೆಯ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಬಂದಿದೆ, ಸಾಗ್ತಾನೂ ಇದೆ, ಹಾಗೆ ಸಾಗುತ್ತೆ ಅಂತ ಹೇಳ್ತಾ, ಮತ್ತೆ ಅವರ ಒಂದು ವಯೋನಿವೃತ್ತಿ ಜೀವನ ಸುಖಮಯವಾಗಿ ಸಾಗಲಿ, ಮತ್ತೆ ದೇವರು ಒಳ್ಳೆ ಆಯುರಾರೋಗ್ಯವನ್ನ ದಯಪಾಲಿಸ್ಲಿ ಅಂತ ಹೇಳ್ತಾ, ಮತ್ತೆ ವಿಜಯ ಮೇಡಮ್ ಅವರು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ಅಂಚಿನಲ್ಲಿ ಅಥವಾ ನಿವೃತ್ತಿ ಆಗ್ತಿರ್ತಕ್ಕಂತಹ ಸುರೇಶ್ ಮತ್ತು ವಿಜಯಲಕ್ಷ್ಮಿ ಮೇಡಮ್ನವರೇ, ಈ ಒಂದು ನಿವೃತ್ತಿ ಸಮಾರಂಭದ ಈ ಕ್ಷೇತ್ರ ಶ್ರೀನಿವಾಸ ಮುಲ್ಬಾಗಲ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂತಹ ಶ್ರೀಯುತ ರಾಮಚಂದ್ರ ಅವರೇ, ಅವರೆಲ್ಲಿದ್ರೆ ಆ ಸ್ಕೂಲು ತುಂಬಿ ತುಳುಕ್ತಾ ಇರ್ತದೆ. ಅದೇನು ಅನ್ನುವಂಥದ್ದು ಆ, ನಾನು ಪರಿಶೀಲನೆ ಮಾಡಿದಾಗ ಅವರಲ್ಲಿ ಇರ್ತಕ್ಕಂಥ ಒಂದು ಆತ್ಮೀಯತೆ. ಆ ಗೌಡಳ್ಳಿಯಲ್ಲಿದ್ರು, ಆ ಇಬ್ಬರೇ ಇದ್ದದ್ದು, ಆ ಸುರೇಶನು ಇನ್ನೊಬ್ಬ ಮೇಡಮ್ ಅವರು, ಆ ಫಾತಿಮಾ ಅಂತ ಇನ್ನೊಬ್ಬ ಮೇಡಮ್ ಅವರಿದ್ರು. ಒಂದೇ ರೂಮು, ಎಪ್ಪತ್ತರಿಂದ ಎಂಬತ್ತು ಜನ ಮಕ್ಕಳು, ಎಲ್ ಪಿ ಎಸ್ ಅವಾಗ. ಹಾಗಾಗಿ ಅವ್ರು ಎಲ್ಲಿದ್ರೆ ಅಲ್ಲಿ ಜನ ಈ ಜೇನುಗೆ ಆ ನೊಣಗಳು ಹೇಗೆ ಸು ಮುತ್ಕೊಂತವೆ ಅದೇ ರೀತಿಯಾಗಿರ್ತಕ್ಕಂತಹ ಒಂದು ಆ ಅಂಟನ್ನ ನಂಟನ್ನ ಪಡೆದಿರ್ತಕ್ಕಂಥವ್ರು ಸುರೇಶ್.
ಅಲ್ಲಿಂದ ವರ್ಗಾವಣೆ ಪ್ರಮೋಷನ್ ತಗೊಂಡು ಈ ಶಾಲೆಗೆ ಬಂದ್ರು. ಈ ಶಾಲೆಯಲ್ಲಿ ಆಗಿದ್ದಂತಹ ಸ್ಥಿತಿಗೂ ಈಗಿರುವಂತಹ ಸ್ಥಿತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸವನ್ನ ಕಂಡಿದ್ದಾರೆ. ನಿಜವಾಗ್ಲೂ ನಾನು ಈ ಮುಲ್ಬಾಗಲ್ ತಾಲೂಕಿಗೆ ಎಂಟ್ರಿ ಕೊಟ್ಟಾಗ ವಿಸಿಟ್ಸ್ಗೆ ಇಲ್ಲಿಗೆ ಬಂದು ಹೋಗುವಂತದ್ದು ಸರ್ವೇ ಸಾಮಾನ್ಯ, ಹೆಚ್ಚಿಗೆ ಬಂದು ಹೋಗ್ತಿದ್ದೆ. ಯಾಕೆಂತಂದ್ರೆ ಅವರ ಒಂದು ನಂಟು, ಅವರ ಆತ್ಮೀಯತೆ, ಅವರ ಒಂದು ಈ ಎಲ್ಲದಕ್ಕಿಂತ ಮಿಗಿಲಾಗಿ ಅವರು ಶಾಲೆಯ ಬಗ್ಗೆ, ಮಕ್ಕಳ ಬಗ್ಗೆ, ತನ್ನ ವೃತ್ತಿಯ ಬಗ್ಗೆ ಇರುವಂತಹ ಕಮಿಟ್ಮೆಂಟ್. ಈ ಕಮಿಟ್ಮೆಂಟ್ ಅನ್ನುವಂಥದ್ದು ನಾನು ಕಂಡಂತದ್ದು ಸುರೇಶ್ ಅವರ ಹತ್ರ ನೂರಕ್ಕೆ ನೂರಷ್ಟು ಕಂಡಿದ್ದೀನಿ. ಯಾಕೆಂತಂದ್ರೆ ಶಾಲೆ ಅಂದ್ರೆ ಅಷ್ಟೇ, ಅವ್ರಿಗಿನ್ನೇನು ಗೊತ್ತಾಗಲ್ಲ. ಟೈಮ್ ಅಂದ್ರೆ ಟೈಮು, ಶಾಲೆ ಅಂದ್ರೆ ಶಾಲೆ ಅಷ್ಟೇ, ಮಕ್ಕಳು. ಹಾಗಾಗಿ ಕಮಿಟ್ಮೆಂಟ್ ಯಾವ ವ್ಯಕ್ತಿ ಹತ್ರ ಅವರವರ ಕೆಲಸದಲ್ಲಿ ಇರತ್ತೋ ಅವರ ಖಂಡಿತ ಯಶಸ್ಸು ಆಗ್ಲಿಕ್ಕೆ ಸಾಧ್ಯತೆ ಆಗತ್ತೆ. ಆ ಮುಖಾಂತರ ಸಮಾಜಕ್ಕೂ ಸಹ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನ ಕೊಟ್ಟಂತಾಗತ್ತೆ. ನಾನು ಹೆಚ್ಚಿಗೆ ಕಂಡಂತದ್ದು ಸುರೇಶ್ ಅವರಿಂದ ಶಾಲೆಯ ಬಗ್ಗೆ ಅವರಿಗಿದ್ದಂತ ಕಮಿಟ್ಮೆಂಟ್ ಅಷ್ಟಿಷ್ಟಲ್ಲ, ನೂರಕ್ಕೆ ಸಾವಿರ ಪಟ್ಟು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕೆಲವಾರು ಕಾರಣಗಳಿಂದ ಅವ್ರಿಗೊಂದು ಸಂದರ್ಭಗಳಲ್ಲಿ
ಬಂದಾಗ ಸರ್ ನೀರಿನ ಪ್ರಾಬ್ಲಮ್ ಇದೆ, ಏನ್ ಮಾಡೋದು ಅಂತ. ಈಗ ಏನ್ ಮಾಡಮ್ಮ, ಏನಮ್ಮ ಮಾಡೋದು ಅಂತೇಳಿ ನನಗೆ ತಕ್ಷಣ ಒಂದು ತಲೆಗೆ ಹೊಡೆಯುತ್ತೆ. ಏನು ಅಂತಂದ್ರೆ, ಇಲ್ಲಿ ಪಂಚಾಯತ್ ಅವ್ರು ಏನು ಮಾಡಲ್ವಾ ಅಮ್ಮ ಅಂತಂದ್ರು. ನಾನು ಹೇಳಿ ಹೇಳಿ ಸಾಕಾಯ್ತು ಅಂತ. ಆ ತಕ್ಷಣಕ್ಕೆ ಸರ್ವೇಶ is my student, ನಿಮ್ಮ ಮುಳಬಾಗಿಲು ತಾಲೂಕು ಇಒ, ಇಮಿಡಿಯೇಟ್ ಆಗಿ ಫೋನ್ ಮಾಡಿದೆ, ನೋಡಪ್ಪ ಹಿಂಗ್ ಬಂದಿದ್ದೀನಿ, ಸ್ಕೂಲ್ ವಿಸಿಟ್ ಬಂದಿದ್ದೀನಿ, ಹಾಗಾಗಿ ಈ ಸ್ಕೂಲ್ನಲ್ಲಿ ಒಂದೇ ಬಕೆಟ್ ನಲ್ಲಿ ಎಲ್ಲಾ ಎಪ್ಪತ್ತೆಂಬತ್ತು ನೂರು ಮಕ್ಕಳು ಆ ಒಂದು ಬಕೆಟ್ ನೀರನ್ನ ಬಳಸ್ಕೊಂಡು ಅದರಲ್ಲೇ ಆ ಹಿಂದೆ ಹೇಳ್ತಿದ್ದಾರೆ, ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಆಗತ್ತ ಅಂತಂದಾಗ, ಸರ್ ನೀವು ಅಲ್ಲೇ ಇರಿ ಅಂತೇಳಿ ಇಮಿಡಿಯೇಟ್ ಆಗಿ ಪಂಚಾಯತಿಗೆ ಫೋನ್ ಮಾಡಿ ನಾನು ಅಲ್ಲಿ ಕೂತಿದ್ದಾಗಲೇ ಬಂದ್ರು ಅವ್ರು, ಇಬ್ಬರು ಮೂರು ಜನ ಬಂದು ಆ ದಿನಾನೇ ಕನೆಕ್ಟ್ ಕೊಟ್ಟು ಹೋದ್ರು ಪೈಪ್. ಹಾಗೆ ಹಾಗಾಗಿ ಆ ಒಂದು ಸ್ಥಿತಿಯನ್ನ ಕಂಡಂತ ಸಂದರ್ಭದಲ್ಲಿ ಈಗ ನಾನು ನೋಡಿದ್ರೆ ಈ ಶಾಲೆ ಅಜಗಜಾಂತರವಾದಂತಹ ವ್ಯತ್ಯಾಸವನ್ನ ಕಾಣ್ತದೆ. ಹಾಗಾಗಿ ಈ ಮುಂದೆ ಬರುವಂತಹ ನಮ್ಮ ಮುಖ್ಯೋಪಾಧ್ಯಾಯರ ಆದಿಯಾಗಿ ಈ ಶಾಲೆಗೆ ಬರ್ತಕ್ಕಂಥ ಎಲ್ಲಾ ಶಿಕ್ಷಕರು, ಉದಾಹರಣೆಗೆ ಮುಖ್ಯವಾಗಿ ನಮ್ಮ ಸೋಮೇಶ್ ಅವರು ಚಾರ್ಜ್ ತಗೋಬಹುದು ಅಂದ್ಕೊಂಡಿದ್ದೀನಿ, ಅವರು ಸಹ ಇವರ ಹಾದಿಯಲ್ಲೇ ನಡೀತಾರೆ ಅನ್ನುವಂತಹ ಸಂಪೂರ್ಣವಾದಂತಹ ವಿಶ್ವಾಸ ನನಗಿದೆ. ಇವರಾಗೆ ಈ ಶಾಲೆಯನ್ನ ಮುನ್ನುಗ್ಗಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ವಿಶ್ವಾಸ ಇದೆ ಎಂಬತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತಾ, ಮಾತಾಡಿದ್ರೆ ಸಾಕಷ್ಟು ಮಾತಾಡಬಹುದು. ಒಂದು ಮಾತಂತೂ ಹೇಳಿದ್ದೀನಿ, ಅವರವರ ವೃತ್ತಿಯಲ್ಲಿ ಅವರಿಗೆ ಕಮಿಟ್ಮೆಂಟ್ ಇರಬೇಕು. ಆ ವೃತ್ತಿಗೆ ನಾನು ಸೀಮಿತ, ಇದು ಬಿಟ್ಟರೆ ನನ್ನ
ಜೀವನ ವ್ಯರ್ಥ ಅನ್ನುವಂಥದ್ದು ಯಾರ ಮೈಂಡ್ ಅಲ್ಲಿ ಬೇರೂರತ್ತೋ, ಯಾವುದೇ ಆಗ್ಲಿ, ರೈತ ಆಗ್ಲಿ, ಟೀಚರ್ ಆಗ್ಲಿ, ಪಂಚಾಯತಿ ಮೆಂಬರ್ ಆಗ್ಲಿ, ಅಥವಾ ಅಡಿಗೆ ಮಾಡೋರಾಗ್ಲಿ, ಅಥವಾ ತಿನ್ನೋರಾಗ್ಲಿ, ಯಾರೇ ಆಗ್ಲಿ, ನಾನು ಮಾಡುವಂತ ಕೆಲಸಕ್ಕೆ ನಾನು ಅರ್ಪಣೆ ಆಗ್ಬೇಕು ಅನ್ನುವಂಥ ಮನಸ್ಥಿತಿಯನ್ನ ಹೊಂದ್ಕೊಂಡು ನಾವು ನಮ್ಮ ಕೆಲಸವನ್ನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ಈ ಸಮಾಜಕ್ಕೆ ಏನಾದ್ರೂ ಒಂದಷ್ಟು ಕೊಡುಗೆಯನ್ನು ಕೊಟ್ಟಂತ ಆಗತ್ತೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ, ಸುರೇಶ್ ಅವರವರ ಆ, ನಿವೃತ್ತಿ ಜೀವನ ಈ ಒಂದು ಇಲಾಖೆಗೆ ಪಾದಾರ್ಪಣೆ ಮಾಡುವುದು ಅವಶ್ಯಕ, ಮತ್ತೆ ಬಿಟ್ಟು ಹೋಗ್ತಕ್ಕಂಥದ್ದು ಅನಿವಾರ್ಯ. ಅರವತ್ತು ವರ್ಷ ಆದ್ಮೇಲೆ ನಾವು ನೀವೆಲ್ಲರೂ ಇಲಾಖೆಗಳಲ್ಲಿರ್ತಕ್ಕಂಥವ್ರು ಬಿಟ್ಟು ಹೋಗ್ಬೇಕಾಗತ್ತೆ. ಹಾಗಾಗಿ ಸುರೇಶ್ ಅವರು ಮತ್ತು ಅವರ ಶ್ರೀಮತಿ ವಿಜಯಲಕ್ಷ್ಮಿ ಅವರು ಅಷ್ಟೇ ಒಳ್ಳೆ ಟೀಚರ್, ಅವರು ಸಹ ನೋಡಿ ಬಾ ಇಲ್ಲಿವರೆಗೂ ಇಲಾಖೆ ಅವರನ್ನು ಸಾಕಿದೆ. ಇನ್ನು ಮುಂದಕ್ಕೆ ಅವರ ಒಂದು ಆರೋಗ್ಯ ಇತ್ಯಾದಿಗಳೆಲ್ಲ ಉಸ್ತುವಾರಿಯನ್ನ ನೀವು ಪಡಿಬೇಕು. ಅವರನ್ನ ನಿಜವಾಗ್ಲೂ ಸಹ ನಾನು ಸುರೇಶ್ ಅವರನ್ನ ನಾನು ನಿಜವಾಗ್ಲೂ ಆ ಹೇಳ್ಬೇಕು ಅಂತಂದ್ರೆ ಒಂದು ಮುಟ್ಟು ಮಗುವಿನ ಮನಸ್ಸಂತದ್ದು ಅವರ ಮನಸ್ಥಿತಿ ಅಂತವ್ರನ್ನ ನೀವು ಉತ್ತಮವಾದಂತ ರೀತಿಯಲ್ಲಿ ಅವರ ಆರೋಗ್ಯದ ಕಡೆ ಗಮನ ಕೊಡಿ. ಮತ್ತೆ ಆ, ಸುರೇಶ್ ಮತ್ತು ಅವರ ಕುಟುಂಬ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲ ಅವರ ಸರ್ವಿಸ್ ಅಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಸೇವೆಗಾಗಿ ಅವರಿಗೆಲ್ರಿಗೂ ಒಳ್ಳೇದಾಗ್ಲಿ. ಇವರಿಗೆ ಜೀವನದಲ್ಲಿ ಉತ್ತಮವಾದಂತಹ ಸುಖ, ಸಂತೋಷ, ನೆಮ್ಮದಿ, ಉತ್ತಮ ಆರೋಗ್ಯ ಸಿಗಲಿ ಎಂಬತಕ್ಕಂಥದ್ದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಈ ಒಂದು ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಬರ್ತಾನೆ ಇರಲಿಲ್ಲ, ಅಷ್ಟೊಂದು ನನಗೆ ಕೆಲಸಗಳಿತ್ತು. ಆ ಸುರೇಶ್ ಸರ್ ಅವರು ಮತ್ತೆ ರಾಮಚಂದ್ರ ಅವರು ಬರಲೇಬೇಕು ಅಂತಂದ್ರು. ಅಂತ ಗೊತ್ತಾದ ತಕ್ಷಣನೇ ನನಗೆ ನಾನು ಬೇರೆ ಯಾವುದೋ ಒಂದು ರಾಜ್ಯದಲ್ಲಿದೆ, ಬರಲೇಬೇಕು ಅಂತೇಳಿ ಅವ್ರನ್ನ ನೋಡ್ಲೇಬೇಕು, ಏನೋ ಅವರ ಒಂದು ಮುಖ ದರ್ಶನವನ್ನು ಮಾಡಲೇಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾನು ಬಂದಿದ್ದೀನಿ. ಹಾಗಾಗಿ ನಾನು ಮತ್ತೊಮ್ಮೆ ಜ್ಞಾಪಕ ಮಾಡೋದಷ್ಟೇ, ನಮ್ಮ ಕಮಿಟ್ಮೆಂಟ್ ಅನ್ನು ನಾವು ಬಿಡಬಾರ್ದು ಅನ್ನುವಂಥದ್ದನ್ನ ಒತ್ತಾ.